Hey guys, welcome back to the channel. So finally ಇವತ್ತಿನ final Monday Night Raw before Survivor Series ಕೂಡ ಮುಗ್ದಿದೆ. ಏನೇನಾಯ್ತು ಅಂತ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಬನ್ನಿ ವಿಡಿಯೋನ ಶುರು ಮಾಡೋಣ. ಶೋನ ಓಪನಿಂಗ್ ಅಲ್ಲಿ ನಮಗೆ ರಿಂಗ್ ಜನರಲ್ ಗಂತರ್ ಅವರ ಎಂಟ್ರಿ ನೋಡೋದಕ್ಕೆ ಸಿಗುತ್ತೆ. ನಮ್ಮ ಗಂತರ್ ಅವರು ರಿಂಗಿಗೆ ಬರ್ತಾರೆ ಅಂಡ್ ಇಂಟರ್ವ್ಯೂ ಮಾಡೋದಕ್ಕೆ ಒಬ್ರು ಬಂದ್ಬಿಟ್ಟು ಅವರ ಬಳಿ ಪ್ರಶ್ನೆನೂ ಕೂಡ ಕೇಳ್ತಾ ಇರ್ತಾರೆ. ಎಸ್, ಅವರು ಕೇಳ್ತಾರೆ, ಗಂತರ್ ನಿಮ್ಮ WW time ನ ನೋಡಿದ್ರೆ ಡಾಮಿನೆಂಟ್ ಇಲ್ಲ ಅಂದ್ರೆ ಆ ಕರಿಯರ್ ಫುಲ್ಲು ವೇಸ್ಟ್ ಆಗುತ್ತೆ, ಬಟ್ ನೀವು Sethrollins ಅವರ ವಿರುದ್ಧ ಸೋತಾಗಿಂದನೂ ಕೂಡ ನಿಮ್ಮ ಆ ಒಂದು ಡಾಮಿನೆಂಟು ಚೇಂಜ್ ಆಗಿದೆ ಅಂತ ಡೇಮಿಯನ್ ಪ್ರೀಸ್ಟ್ ಅವರು ಹೇಳ್ತಾ ಇದ್ರು. ಸೊ ಇದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್ ಏನು ಅಂತ ನಮ್ಮ ಗಂತರ್ ಅವರಿಗೆ ಕೇಳ್ತಾರೆ. ನಮ್ಮ ಗಂತರ್ ಅವರು ಅದ್ರ ಬಗ್ಗೆ ತನ್ನ ರಿಯಾಕ್ಷನ್ ಕೊಡೋದಕ್ಕಿಂತ ಮುಂಚೆನೆ ನಮ್ಮ ಡೇಮಿಯನ್ ಪ್ರೀಸ್ಟ್ ಅವರ ಎಂಟ್ರಿ ನಮಗೆ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ನಮ್ಮ ಡೇಮಿಯನ್ ಪ್ರೀಸ್ಟ್ ಅವರು ಬಂದು ನಾನಿಲ್ಲಿ ಗಂತರ್ ಅವರ ಜೊತೆ ಒನ್ ಆನ್ ಒನ್ ಮಾತಾಡಬೇಕು ಅಂತ ಆ ಒಬ್ಬ ಇಂಟರ್ವ್ಯೂನ ಹೊರಗಡೆ ಕಳಿಸ್ತಾರೆ. ಇದಾದ್ಮೇಲೆ ನಮ್ಮ ಡೇಮಿಯನ್ ಪ್ರೀಸ್ಟ್ ಅವರು ಗಂತರ್ ಅವರಿಗೆ ಫುಲ್ ಒಂದ್ ರೀತಿ ಮೆಂಟಲಿ ಟಾರ್ಚರ್ ಮಾಡ್ತಾರೆ ಅಂತಾನೆ ಹೇಳ್ಬಹುದು. ಅವ್ರು ಹೇಳ್ತಾರೆ, ನೀನು Codyroads ಅವರ ವಿರುದ್ಧ ಸೋತಾದ್ಮೇಲೆ ನೀನು ನಂತರ ಎಲ್ಲ ನೀನು ಭಯ ಪಡ್ತಾ ಇದೀಯಾ, ನೀನು ಯಾಕೆ ಭಯ ಪಡ್ತಾ ಇದೀಯಾ ಅಂದ್ರೆ ನೀನು ಇಲ್ಲಿವರೆಗೂ ನನ್ನಂತ ಅಪೋನೆಂಟ್ ಜೊತೆ ಫೈಟ್ ಮಾಡೇ ಇಲ್ಲ, ನಿಜವಾಗ್ಲೂ ನೀನು ನನ್ನನ್ನು ಸೋಲ್ಸೋದಿಕ್ಕೆ ಆಗ್ತಾ ಇರಲಿಲ್ಲ, ನನ್ನ ಬ್ರದರ್ ಏನಾದ್ರೂ ಬಂದು ನನ್ನ ಇಂಟರಪ್ಟ್ ಮಾಡಲಿಲ್ಲ ಅಂದಿದ್ರೆ, ಅಂಡ್ ನೀನು ರಿಂಗ್ ಜನರಲ್ಲು ಈ ರೀತಿ ಎಲ್ಲ ಮಾಡ್ತಾ ಇದೀಯಾ, ನಿಜವಾಗ್ಲೂ ನೀನು ಸ್ಟ್ರೀಟ್ ಇಂದ ಬಂದ ನನ್ನ ಜೊತೆ ಸೋಲ್ತೀಯಾ ಅಂತ ನಿನ್ಗೂ ಕೂಡ ಭಯ ಕಾಣ್ತಾ ಇದೆ ಅಂತ ಇವರಿಬ್ರು ಮಾತಾಡ್ತಾ ಇರ್ತಾರೆ. ಅಂಡ್ ಹಿಂಗೆ ಇವರ ನಡುವೆ ಒಂದು ಬ್ರಾಲ್ ಕೂಡ ನೋಡೋದಿಕ್ಕೆ ಸಿಗುತ್ತೆ. ನಿಜವಾಗ್ಲೂ ಸಖತ್ತಾಗಿರೋ ಬ್ರಾಲ್ ಇತ್ತು ಅಂತಾನೆ ಹೇಳ್ಬೋದು. ಅಂಡ್ ಈ ಒಂದು ಬ್ರಾಲ್ ಅಲ್ಲಿ ಗಾಯ್ಸ್ ನಮ್ಮ ಡೇಮಿಯನ್ ಪ್ರೀಸ್ಟ್ ಅವರು ಗಂತರ್ ಅವ್ರನ್ನ ಟೇಬಲ್ ಮೇಲ್ಗಡೆ ಹಾಕ್ಬಿಟ್ಟು ಟೇಬಲ್ ನ ಮುರಿಸ್ತಾರೆ. ಆ ಒಂದು ಸ್ಪಾಟ್ ಮಾತ್ರ ನನಗೆ ಸಿಕ್ಕಾಪಟ್ಟೆ ಶಾಕ್ ಆಯ್ತು. ನಿಜವಾಗ್ಲೂ ನಮ್ಮ ಗಂತರ್ ಅವರ ಇಷ್ಟು ವರ್ಷದ WW career ಅಲ್ಲಿ ಇದೇ ಮೊದಲು ನಾನು ಡೇಮಿಯನ್ ಪ್ರೀಸ್ಟ್ ಅವರ ವಿರುದ್ಧ ಇಷ್ಟೊಂದು ವೀಕ್ ಆಗಿ ಗಂತರ್ ಅವ್ರನ್ನ WW ಅವರು ತೋರಿಸ್ತಾ ಇರೋದನ್ನ ನೋಡಿದ್ದು. ಇನ್ ಯಾರ ವಿರುದ್ಧನೂ ಕೂಡ ಗಂತರ್ ಅವರು ಇಷ್ಟೊಂದು ವೀಕ್ ಆಗಿ ನಮಗೆ ತೋರಿಸೇ ಇರಲಿಲ್ಲ WW ಅವರು. ಬಟ್ ಡೇಮಿಯನ್ ಪ್ರೀಸ್ಟ್ ಅವರ ವಿರುದ್ಧ ಗಂತರ್ ಅವ್ರನ್ನ ಸಿಕ್ಕಾಪಟ್ಟೆ ವೀಕ್ ಆಗಿ ತೋರಿಸ್ತಾ ಇದ್ದಾರೆ. ಏನಾದ್ರೂ ಸರ್ವೈವರ್ ಸೀರೀಸ್ ವಾರ್ ಗೇಮ್ ಅಲ್ಲಿ ನಮ್ಮ ಗಂತರ್ ಅವರು ಡೇಮಿಯನ್ ಪ್ರೀಸ್ಟ್ ಅವರ ವಿರುದ್ಧ ಚಾಂಪಿಯನ್ಶಿಪ್ ನ ಸೋಲ್ತಾರ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗಿದೆ. ನೋಡೋಣ ಗೈಸ್, ಸರ್ವೈವರ್ ಸೀರೀಸ್ ಅಲ್ಲಿ ಏನಾಗುತ್ತೆ ಅಂತ. Over all Monday Night Raw opening ಮಾತ್ರ ಸಖತ್ತಾಗಿ ಆಗಿತ್ತು. ಇದಾದ್ಮೇಲೆ LWO versus Creed Brothers ಅವರ ನಡುವೆ ಒಂದು ಟೊನಾಲ್ಡೋ ಟ್ಯಾಗ್ ಟೀಮ್ ಮ್ಯಾಚ್ ನಮಗೆ ನೋಡೋದಕ್ಕೆ ಸಿಗುತ್ತೆ. ಈ ಒಂದು ಮ್ಯಾಚ್ ಕೂಡ ಡೀಸೆಂಟ್ ಆಗಿತ್ತು. ಅಂಡ್ ಈ ಒಂದು ಮ್ಯಾಚ್ ಅಲ್ಲಿ ನಮಗೆ ಚಾಡ್ ಗೇಬಲ್ ಅವರ ಇಂಟರ್ಫಾರೆನ್ಸ್ ನೋಡೋದಕ್ಕೆ ಸಿಗುತ್ತೆ. ನಮ್ಮ ಚಾಡ್ ಗೇಬಲ್ ಅವರು ಬಂದು ರೆಮಿಸ್ಟೀರಿಯೋ ಅವರ ಮಾಸ್ಕ್ ನ ಉಲ್ಟಾ ಮಾಡ್ಬಿಡ್ತಾರೆ. ಅಂಡ್ ಇದರಿಂದ ನಮ್ಮ ರೆಮಿಸ್ಟೀರಿಯೋ ಅವರಿಗೆ ಏನು ಕೂಡ ಕಾಣಿಸೋದಿಲ್ಲ. ಅಂಡ್ ಆಗ ನಮ್ಮ ಕ್ರೀಡ್ ಬ್ರದರ್ಸ್ ಅವರು ರೆಮಿಸ್ಟೀರಿಯೋ ಅವ್ರನ್ನ ರೋಲ್ ಮಾಡಿ ಪಿನ್ ಮಾಡಿ ಈ ಒಂದು ಮ್ಯಾಚ್ ಅಲ್ಲಿ ವಿಕ್ಟರ್ನ ಗಳಿಸ್ಕೊಂಡಿದ್ದಾರೆ. ಇದಾದ್ಮೇಲೆ ನಮಗೆ ಲುಡ್ವಿಕ್ ಕೈಸರ್ ಹಾಗೆ ಬ್ರಾನ್ ಬ್ರೇಕರ್ ಅವರ ನಡುವೆ ಒಂದು ನಾನ್ ಟೈಟಲ್ ಮ್ಯಾಚ್ ನೋಡೋದಕ್ಕೆ ಸಿಗುತ್ತೆ. ಈ ಒಂದು ಮ್ಯಾಚ್ ಕಡೆ ಬರೋದಾದ್ರೆ ಮ್ಯಾಚ್ ಮಾತ್ರ ಸಖತ್ತಾಗಿತ್ತು. This is awesome ಅನ್ನೋ ಒಂದು ಚಾಂಟ್ ನಮಗೆ ನೋಡೋದಕ್ಕೆ ಸಿಗ್ತಾ ಇರುತ್ತೆ. ಬ್ರಾನ್ ಬ್ರೇಕರ್ ಹಾಗೆ ಲುಡ್ವಿಕ್ ಕೈಸರ್ ಅವರ ಪರ್ಫಾರ್ಮೆನ್ಸ್ ಕೂಡ ಈ ಒಂದು ಮ್ಯಾಚ್ ಅಲ್ಲಿ ಸಖತ್ತಾಗಿತ್ತು. ಬಟ್ ಈ ಒಂದು ಮ್ಯಾಚ್ ಡಿಸ್ಕ್ವಾಲಿಫಿಕೇಶನ್ ಇಂದ ಎಂಡ್ ಆಗುತ್ತೆ. ಯಾಕಂದ್ರೆ ನಮ್ಮ ಶೇಮಸ್ ಅವರು ಬಂದು ಲುಡ್ವಿಕ್ ಕೈಸರ್ ಅವರ ಮೇಲೆ ಅಟ್ಯಾಕ್ ಮಾಡ್ಬಿಡ್ತಾರೆ. ಅಂಡ್ ಇಲ್ಲಿ ನಮಗೆ ಶೇಮಸ್, ಲುಡ್ವಿಕ್ ಕೈಸರ್ ಹಾಗೆ ಬ್ರಾನ್ ಬ್ರೇಕರ್ ಅವರ ನಡುವೆನೆ ಒಂದು ಅಮೇಸಿಂಗ್ ಬ್ರಾಲ್ ಕೂಡ ನೋಡೋದಕ್ಕೆ ಸಿಗುತ್ತೆ. ಎಲ್ಲರೂ ಕೂಡ ಬಂದು ಇವ್ರನ್ನ ಬಿಡಿಸೋದಕ್ಕೆ ನೋಡ್ತಾ ಇರ್ತಾರೆ. ಬಟ್ ಆದ್ರೂ ಕೂಡ ಇವರು ಮೂರು ಜನ ಕೂಡ ಫೈಟ್ ಮಾಡ್ತಾ ಇರ್ತಾರೆ. ಅಂಡ್ ಇವ್ರನ್ನ ನೋಡಿ ಸಾಕಾದಂತಹ ನಮ್ಮ ಆಡಮ್ ಪಿಯರ್ಸ್ ಅವರು ಬಂದು, ಶೇಮಸ್ ನೀನು ಕೂಡ ಫೈಟ್ ಆಡಬೇಕು, ಬ್ರಾನ್ ಬ್ರೇಕರ್ ನೀನು ಕೂಡ ಫೈಟ್ ಆಡಬೇಕು, ಲುಡ್ವಿಕ್ ಕೈಸರ್ ನೀನು ಕೂಡ ಫೈಟ್ ಆಡಬೇಕು ಅಲ್ವಾ, ನಿಮ್ ಮೂವರ ಒಂದು ಟ್ರಿಪಲ್ ಥ್ರೆಟ್ ಮ್ಯಾಚ್ ನ ನಾನು ಬುಕ್ ಮಾಡ್ತಾ ಇದ್ದೀನಿ ಸರ್ವೈವರ್ ಸೀರೀಸ್ ಅಲ್ಲಿ ಇಂಟರ್ಕಾಂಟಿನೆಂಟಲ್ ಚಾಂಪಿಯನ್ಶಿಪ್ ಗೆ ಅಂತ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡ್ತಾರೆ. ಈ ಒಂದು ಸೆಗ್ಮೆಂಟ್ ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಇದಾದ್ಮೇಲೆ ಬ್ಯಾಕ್ ಸ್ಟೇಜ್ ಅಲ್ಲಿ ನಮ್ಮ ಸ್ಯಾಮಿ ಜೈನ್, ಜಿಮ್ಮಿ ಊಸೋ ಹಾಗೆ ಜೆ ಊಸೋ ಅವರು ನೋಡೋದಕ್ಕೆ ಸಿಗ್ತಾರೆ. ಅಂಡ್ ಅಲ್ಲಿಗೆ ನಮ್ಮ ಕೇಲಿ ಅವರು ಬಂದು ಇಂಟರ್ವ್ಯೂ ಮಾಡ್ತಾ ಇರ್ತಾರೆ. ಅಂಡ್ ಕೇಳ್ತಾರೆ, ಯಾವ ರೀತಿ ನೀವು ವಾರ್ ಗೇಮ್ಗೆ ರೆಡಿ ಆಗ್ತಾ ಇದ್ದೀರಾ, ಫಿಫ್ತ್ ಮೆಂಬರ್ CM ಪಂಕ್ ಆಗಿ ಬಂದಿದ್ದು ನಿಮಗೆ ಯಾವ ರೀತಿ ಅನಿಸ್ತು ಅಂತ ಇವ್ರನ್ನ ಪ್ರಶ್ನೆ ಕೇಳ್ತಾರೆ. ಅಂಡ್ ಆಗ ನಮ್ಮ ಸ್ಯಾಮಿ ಜೈನ್ ಅವರು ಹೇಳ್ತಾರೆ, ನಮಿಗಂತೂ ಸಿಕ್ಕಾಪಟ್ಟೆ ಶಾಕ್ ಆಯ್ತು, ಯಾಕಂದ್ರೆ ನಾವು 5 on 4ಗೆ ರೆಡಿ ಆಗಿದ್ವು, ಹೋಗಿ ಸಾಯೋದಾದ್ರೆ ಅಲ್ಲೇ ಸಾಯೋಣ ಅಂತಾನು ಕೂಡ ಅನ್ಕೊಂಡಿದ್ವಿ. ಬಟ್ ಪಾಲಿಮೆನ್ ಅವರು ಬಂದ್ರು, ಅವ್ರ ಜೊತೆಗೆ CM ಪಂಕ್ ಅವರು ಕೂಡ ಬಂದ್ರು. ಅಂಡ್ ಈಗ ನಮ್ ಜೊತೆ ವೈಸ್ ಮ್ಯಾನ್ ಕೂಡ ಇದ್ದಾರೆ. ಅಂಡ್ ಅದೇ ರೀತಿ ಫಿಫ್ತ್ ಮ್ಯಾನ್ ಕೂಡ ಇದ್ದಾನೆ. ಸೊ ನಾವಂತೂ ಸಿಕ್ಕಾಪಟ್ಟೆ ಕಾಯ್ತಾ ಇದ್ದೀವಿ. ಅಂಡ್ CM ಪಂಕ್ ಬಗ್ಗೆ ಮಾತಾಡೋದಾದ್ರೆ CM ಪಂಕ್ ನಿಜವಾಗ್ಲೂ ಕೂಡ ಕಾಂಪ್ಲಿಕೇಟೆಡ್ ಗಾಯಿ. ಅದಕ್ಕೋಸ್ಕರ CM ಪಂಕ್ ಹಾಗೆ Romanreigns next week smack down ನಲ್ಲಿ ಕೂತು ಮಾತಾಡೋದಕ್ಕೆ ಹೋಗ್ತಾ ಇದ್ದಾರೆ. ಅಂಡ್ CM ಪಂಕ್ ಬಗ್ಗೆ ಇನ್ನೊಂದು ಮಾತಾಡೋದಾದ್ರೆ CM ಪಂಕ್ ಅವ್ರನ್ನ ನಂಬಬೇಕೋ ಬೇಡವೋ ಅನ್ನೋದು ನನಗೂ ಕೂಡ ಇನ್ನು ಗೊತ್ತಾಗ್ತಿಲ್ಲ ಅಂತ ನಮ್ಮ ಸ್ಯಾಮಿ ಜೈನ್ ಅವರು ಹೇಳ್ತಾರೆ. ಅಂಡ್ ಆಗ ನಮ್ಮ ಜಿಮ್ಮಿ ಊಸೋ ಅವರು, ವೈಸ್ ಮ್ಯಾನ್ ಪಾಲಿಮೆನ್ ಅವರು ಹೇಳಿದ್ದಾರೆ, CM ಪಂಕ್ ಅವ್ರನ್ನ ನಾವು ಎಲ್ಲರೂ ಕೂಡ ನಂಬಬಹುದು ಅಂತ. ಅಂಡ್ ಈಗ ನಮ್ಮ ಜೆ ಊಸೋ ಅವರು ಪ್ರೂವ್ ಮಾಡಬೇಕಾಗಿದೆ, ಯಾಕಂದ್ರೆ ಅವರು ವಾರ್ ಗೇಮ್ ಅಡ್ವಾಂಟೇಜ್ ಮ್ಯಾಚ್ ಅಲ್ಲಿ ಗೆದ್ದು ನಮ್ಮ ಟೀಮಿಗೆ ಅಡ್ವಾಂಟೇಜ್ ನ ತಗೋಬೇಕಾಗಿದೆ ಅಂತ ಎಲ್ಲರೂ ಕೂಡ ಮಾತಾಡ್ತಾ ಇರ್ತಾರೆ. ಸೊ ಇದರಿಂದ ಒಂದಂತೂ ಗೊತ್ತಾಗುತ್ತೆ, ನೆಕ್ಸ್ಟ್ ವೀಕ್ ಸ್ಮ್ಯಾಕ್ ಡೌನ್ ನಲ್ಲಿ ನಮಗೆ CM ಪಂಕ್ ಹಾಗೆ Romanreigns ಅವರ ನಡುವೆ ಒಂದು ಸಿಟ್ ಡೌನ್ ಇಂಟರ್ವ್ಯೂ ನೋಡೋದಕ್ಕೆ ಸಿಗುತ್ತೆ. ಇವರಿಬ್ರು ಕೂಡ ಕೂತು ಮಾತಾಡೋದಕ್ಕೆ ಹೋಗ್ತಾ ಇದ್ದಾರೆ. ಇದಾದ್ಮೇಲೆ ನಮಗೆ ವರ್ಲ್ಡ್ ಟ್ಯಾಗ್ ಟೀಮ್ ಚಾಂಪಿಯನ್ಶಿಪ್ ಗೆ Judgment Day versus the War Raiders ಅವರ ನಡುವೆ ಒಂದು ಟ್ಯಾಗ್ ಟೀಮ್ ಮ್ಯಾಚ್ ನೋಡೋದಕ್ಕೆ ಸಿಗುತ್ತೆ. ಇದು ನಾರ್ಮಲ್ ಆಗಿ ಟ್ಯಾಗ್ ಟೀಮ್ ಮ್ಯಾಚ್ ಆಗಿಲ್ಲ ಗಾಯ್ಸ್. ಇಲ್ಲಿ ನಮಗೆ ಕಾರ್ಲಿಟೋ ಹಾಗೆ ನಮ್ಮ ಡೊಮಿನಿಕ್ ಮಿಸ್ಟೀರಿಯೋ ಅವರ ಇಂಟರ್ಫೈರೆನ್ಸ್ ಕೂಡ ನೋಡೋದಕ್ಕೆ ಸಿಗುತ್ತೆ. ಇನ್ನೇನು ನಮ್ಮ ವಾರ್ ರೈಡರ್ಸ್ ಅವರು ಗೆಲ್ತಾ ಇದ್ದಾರೆ ಅನ್ನೋಷ್ಟರಲ್ಲಿ ನಮ್ಮ ಡೊಮಿನಿಕ್ ಮಿಸ್ಟೀರಿಯೋ ಅವರ ಎಂಟ್ರಿ ನೋಡೋದಕ್ಕೆ ಸಿಕ್ಕಿ ಅವರು ಆ ಒಂದು ಪಿನ್ ಫಾಲ್ ನ ತಪ್ಪಿಸ್ತಾರೆ ಅಂತಾನೆ ಹೇಳ್ಬಹುದು. ಕಮ್ ಬ್ಯಾಕ್ ಮಾಡ್ತಾರೆ ನಮ್ಮ ವಾರ್ ರೈಡರ್ಸ್ ಅವರು, ಕಾರ್ಲಿಟೋ ಹಾಗೆ ನಮ್ಮ ಡೊಮಿನಿಕ್ ಮಿಸ್ಟೀರಿಯೋ ಅವರ ಮೇಲೆ ಅಟ್ಯಾಕ್ ಮಾಡ್ತಾರೆ. ಬಟ್ ಇಲ್ಲಿ ನಮ್ಮ JD ಮೆಕ್ಡೊನಾಗ್ ಅವರು ವಾರ್ ರೈಡರ್ಸ್ ಅವ್ರನ್ನ ಕವರ್ ಮಾಡಿ ಪಿನ್ ಮಾಡಿ ತಮ್ಮ ಚಾಂಪಿಯನ್ಶಿಪ್ ನ ರಿಟೈನ್ ಮಾಡ್ಕೊಂಡಿದ್ದಾರೆ. ಇದಾದ್ಮೇಲೆ ನಮಗೆ New Day versus Alpha Academy ಅವರ ನಡುವೆ ಒಂದು ಟ್ಯಾಗ್ ಟೀಮ್ ಮ್ಯಾಚ್ ನೋಡೋದಕ್ಕೆ ಸಿಗುತ್ತೆ. ನ್ಯೂ ಡೇ ಅಂದ್ರೆ ಕಾಫಿ ಕಿಂಗ್ಸ್ಟನ್ ಹಾಗೆ ಝೇವಿಯರ್ ವುಡ್ಸ್ ಅವರು ಇಲ್ಲೂ ಕೂಡ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಮಾಡ್ಕೊಂಡಿರ್ತಾರೆ, ಯಾರು ಮೊದಲು ಮ್ಯಾಚ್ಗೆ ಎಂಟ್ರಿ ಆಗ್ತಾರೆ ಅಂತ ಇವ್ರು ಇವರೇ ಮಾತಾಡ್ತಾ ಇರ್ತಾರೆ. ಅಂಡ್ ನಮ್ಮ ಕಾಫಿ ಕಿಂಗ್ಸ್ಟನ್ ಅವರು ನಾನು ಹೋಗ್ತೀನಿ ಅಂತ ಹೇಳಿದಾಗ ನಮ್ಮ ಝೇವಿಯರ್ ವುಡ್ಸ್ ಅವರು ಇಲ್ಲ ನಾನೇ ಹೋಗ್ತೀನಿ ಅಂತ ಟ್ಯಾಗ್ ನ ತಗೊಂಡು ಬರ್ತಾರೆ. ಇದ್ರ ಮಧ್ಯೆ ನಮ್ಮ ಓಟಿಸ್ ಹಾಗೆ ಅಕಿರಾ ಟೊಜಾವಾ ಅವರು ಅಡ್ವಾಂಟೇಜ್ ನ ತಗೋತಾರೆ. ನಮ್ಮ ಓಟಿಸ್ ಅವರು ಝೇವಿಯರ್ ವುಡ್ಸ್ ಅವರಿಗೆ ಒಂದು ಕ್ಯಾಟಪಿಲ್ಲರ್ ನ ಹೊಡಿತಾರೆ. ಅಂಡ್ ಅದಾದ್ಮೇಲೆ ನಮ್ಮ ಅಕಿರಾ ಟೊಜಾವಾ ಅವರು ಒಂದು ಹೈ ಸ್ಕೈ ಸ್ಯಾಂತನ್ ಫ್ಲಾಶ್ ನ ಕನೆಕ್ಟ್ ಮಾಡಿ ಈ ಒಂದು ಮ್ಯಾಚ್ ಅಲ್ಲಿ ಝೇವಿಯರ್ ವುಡ್ಸ್ ಅವ್ರನ್ನ ಪಿನ್ ಮಾಡಿ ವಿಕ್ಟರಿನ ಗಳಿಸ್ಕೊಂಡಿದ್ದಾರೆ. ಲಿಟ್ರಲಿ ಗೈಸ್, ಈ ಒಂದು ಮ್ಯಾಚ್ ಅಲ್ಲಿ ನಮ್ಮ ಕಾಫಿ ಕಿಂಗ್ಸ್ಟನ್ ಹಾಗೆ ಝೇವಿಯರ್ ವುಡ್ಸ್ ಅವರು ಸೋತಾದ್ಮೇಲೆ ಇವರಿಬ್ರು ಕೂಡ ಬ್ಯಾಕ್ ಸ್ಟೇಜ್ ಅಲ್ಲಿ ಅದ್ಭುತವಾಗಿ ಒಂದು ಸೆಗ್ಮೆಂಟ್ ನ ಕೊಡ್ತಾರೆ. ಅದಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ನಮ್ಮ ಕಾಫಿ ಕಿಂಗ್ಸ್ಟನ್ ಅವರು ಝೇವಿಯರ್ ವುಡ್ಸ್ ಅವ್ರಿಗೆ ಹೇಳ್ತಾ ಇರ್ತಾರೆ, ನೀನು ಹೋಗಿ ಅಲ್ಲಿ ಗಾರ್ಬೇಜ್ ರೀತಿ ಮ್ಯಾಚ್ ನಾಡ್ದಲ್ಲ, ಅದಕ್ಕೋಸ್ಕರ ನೀನು ಟ್ಯಾಗ್ ನ ತಗೊಂಡ, ಅಂಡ್ ನಾನ್ ನಿನಗೆ ಇಂಟರ್ಕಾಂಟಿನೆಂಟಲ್ ಚಾಂಪಿಯನ್ಶಿಪ್ ಗೆ ಹೆಲ್ಪ್ ಮಾಡೋದಕ್ಕೂ ಕೂಡ ಬಂದೆ, ಬಟ್ ನೀನು ಅಲ್ಲೂ ಕೂಡ ಸೋತೋದೆ. ಇನ್ನ ನೀನು ಕಿಂಗ್ ಆಫ್ the ring ಗೆದ್ದಾಗ್ಲೂ ಕೂಡ ನಾನು ನಿನಗೆ ಹೆಲ್ಪ್ ಮಾಡಿದೆ, ಬಟ್ ನೀನು ಅದನ್ನು ಕೂಡ ಸೋತೋದೆ. ನಾನು ಹಾಗೆ ಬಿಗ್ಗಿ ಇಬ್ರು ಕೂಡ ಸೇರ್ಕೊಂಡು ನಿನಗೆ ಎಷ್ಟೆಲ್ಲ ಹೆಲ್ಪ್ ಮಾಡಿದ್ವಿ, ಬಟ್ ನೀನ್ ಯಾವ್ದನ್ನು ಕೂಡ ಯೂಸ್ ಮಾಡ್ಕೊಂಡಿಲ್ಲ, ನೀನೊಬ್ಬ ವೇಸ್ಟು ಅಂತ ನಮ್ಮ ಕಾಫಿ ಕಿಂಗ್ಸ್ಟನ್ ಅವರು ಝೇವಿಯರ್ ವುಡ್ಸ್ ಅವ್ರಿಗೆ ಹೇಳ್ತಾ ಇರ್ತಾರೆ. ಅಂಡ್ ಆಗ ನಮ್ಮ ಝೇವಿಯರ್ ವುಡ್ಸ್ ಅವರು ಕೂಡ ಹೇಳ್ತಾರೆ, ಹೌದು ನಾವು ವೇಸ್ಟು ಅಲ್ವಾ, ನೀನು ವರ್ಲ್ಡ್ ಹೆವಿ ವೇಟ್ ಚಾಂಪಿಯನ್ಶಿಪ್ ನ ಗೆಲ್ಲೋದಕ್ಕೆ ಹೆಲ್ಪ್ ಮಾಡೋದು ಅಲ್ವಾ, ನಾವು ವೇಸ್ಟು ಅಲ್ವಾ ಅಂತ ಕೇಳ್ತಾ ಇರ್ತಾರೆ. ಅಂಡ್ ಆಗ ನಮ್ಮ ಕಾಫಿ ಕಿಂಗ್ಸ್ಟನ್ ಅವರು, ನೀನು ಈ ಒಂದು ಟೀಮ್ ನ ಕಟ್ಟೋದಕ್ಕಿಂತ ಮುಂಚೆ ನಾನು ಈಗಾಗಲೇ ಹಾಲ್ ಆಫ್ ಫೇಮ್ ಆಗಿದೆ, ಅಂಡ್ ನೀನೇ ಬಂದು ಕೇಳ್ಕೊಂಡಿದ್ದು ನಿನ್ನ ಟೀಮಿಗೆ ಬಾ ಅಂತ, ಅದಕ್ಕೋಸ್ಕರ ನಾನಿಲ್ಲಿ ಬಂದೆ ಅಂತ ಹೇಳ್ತಾರೆ. ಅಂಡ್ ಅದಕ್ಕೆ ನಮ್ಮ ಝೇವಿಯರ್ ವುಡ್ಸ್ ಅವರು, ಹೌದು ನಾವು ನಿಮಗೆ ಒಂದು wrestlemania ಮೂಮೆಂಟ್ ನ ಕೊಡೋದಕ್ಕೆ ಸಿಕ್ಕಾಪಟ್ಟೆ ಕಷ್ಟಪಟ್ವಿ, ಅದಾದ್ಮೇಲೆ ನೀನು Brocklesner ಅವರ ವಿರುದ್ಧ ಕೇವಲ 10 ಸೆಕೆಂಡ್ಗಳಲ್ಲಿ ಅದನ್ನೆಲ್ಲದನ್ನು ಕೂಡ ಕಳ್ಕೊಂಡೆ ಅಂತ ಮಾತಾಡ್ತಾ ಇರ್ತಾರೆ. ಅಂಡ್ ಅದಾದ್ಮೇಲೆ ಇವ್ರಿವರ ನಡುವೆನೆ ಕೆಲವೊಂದಷ್ಟು ವಾಗ್ವಾದಗಳು ನೋಡೋದಕ್ಕೆ ಸಿಗುತ್ತೆ. ನಮ್ಮ ಕಾಫಿ ಕಿಂಗ್ಸ್ಟನ್ ಅವರು ಹೇಳ್ತಾರೆ, ನಾನು ಹಾಗೆ ಬಿಗ್ಗಿ ಈಗಾಗಲೇ ವರ್ಲ್ಡ್ ಹೆವಿವೇಟ್ ಚಾಂಪಿಯನ್ಶಿಪ್ ನ ಗೆದ್ದಿದ್ದೀವಿ, ಅಂಡ್ ನಾವಿಬ್ರು ಕೂಡ ನಮ್ಮ ಸಿಂಗಲ್ಸ್ ಕರಿಯರ್ ಅಲ್ಲಿ ಚಾಂಪಿಯನ್ ಆಗಿದ್ದೀವಿ, ಬಟ್ ನೀನು ಇಷ್ಟು ವರ್ಷ ಆದ್ರೂ ಕೂಡ ಒಂದು ಸಿಂಗಲ್ ಚಾಂಪಿಯನ್ಶಿಪ್ ನ ಗೆದ್ದಿಲ್ಲ, ಯಾಕೆ ಗೊತ್ತಾ, ನೀನು ಕೇಪಬಲ್ ಅಲ್ಲ ಅಂತ ನಮ್ಮ ಕಾಫಿ ಕಿಂಗ್ಸ್ಟನ್ ಅವರು ಹೇಳ್ತಾರೆ. ಅಂಡ್ ಇದಾದ್ಮೇಲೆ ಇವರೆಲ್ಲರೂ ಕೂಡ ನೆಕ್ಸ್ಟ್ ವೀಕು ನಮ್ಮ ಸೆಲೆಬ್ರೇಷನ್ ಇದೆಯಲ್ಲ ಅಲ್ಲಿ ಭೇಟಿ ಆಗೋಣ ಅಂತ ಹೊರಟೋಗ್ತಾರೆ. ಸೊ ಗಾಯ್ಸ್, WWE ಅವರು ಇಲ್ಲಿ ದೊಡ್ಡದಾಗಿ ಏನೋ ಒಂದು ಪ್ಲಾನ್ ಮಾಡ್ತಾ ಇದ್ದಾರೆ. ಆಗೋದು ಇಲ್ಲಿ ಎರಡೇ ವಿಚಾರ, ಒಂದು ನಮ್ಮ ಬಿಗ್ಗಿ ಅವರು ಬಂದ್ಬಿಟ್ಟು ಇವರಿಬ್ರು ಕೂಡ ರಿಯೂನಿಯನ್ ಮಾಡ್ತಾರೆ, ಅಥವಾ ಇವರಲ್ಲೇ ಬ್ರೇಕಪ್ ನಮಗೆ ನೋಡೋದಿಕ್ಕೆ ಸಿಗುತ್ತೆ. ಸೊ ನೆಕ್ಸ್ಟ್ ವೀಕಿನ ಮಂಡೇ ನೈಟ್ ರಾಗೆ ನಾನಂತೂ ಸಿಕ್ಕಾಪಟ್ಟೆ ಕಾಯ್ತಾ ಇದ್ದೀನಿ. ಇದಾದ್ಮೇಲೆ ನಮಗೆ ಮಂಡೇ ನೈಟ್ ರಾನ ಮೇನ್ ಇವೆಂಟ್ ನೋಡೋದಿಕ್ಕೆ ಸಿಗುತ್ತೆ. ಬಿಯಾಂಕಾ ಬ್ಲೇರ್ ಹಾಗೆ ನಾಯಾ ಜಾಕ್ಸ್ ಅವರ ನಡುವೆ ವಾರ್ ಗೇಮ್ ಅಡ್ವಾಂಟೇಜ್ ಮ್ಯಾಚು. ಈ ಒಂದು ಮ್ಯಾಚ್ ಕಡೆ ಬರೋದಾದ್ರೆ ಈ ಒಂದು ಮ್ಯಾಚ್ ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಾನಂತೂ ಈ ಒಂದು ಮ್ಯಾಚ್ ನ ನಿಜವಾಗ್ಲೂ ಎಂಜಾಯ್ ಮಾಡಿದೆ. ಈ ಒಂದು ಮ್ಯಾಚ್ ನ ಎಂಡಿಂಗ್ ಅಲ್ಲಿ ನಮ್ಮ ನಾಯಾ ಜಾಕ್ಸ್ ಅವರು ಟಾಪ್ ರೋಪ್ ಮೇಲೆ ಹತ್ತಿರ್ತಾರೆ ತನ್ನ ಒಂದು ಫಿನಿಶರ್ ನ ಕನೆಕ್ಟ್ ಮಾಡೋದಕ್ಕೆ. ಬಟ್ ನಮ್ಮ ಬೇಲಿ ಅವರು ಬಂದ್ಬಿಟ್ಟು ನಾಯಾ ಜಾಕ್ಸ್ ಅವರ ಕಾಲಿಟ್ಕೊಂಡು ಎಳೆದ್ ಬಿಡ್ತಾರೆ. ಅಂಡ್ ಅಲ್ಲಿ ನಮ್ಮ ನಾಯಾ ಜಾಕ್ಸ್ ಅವರು ಅದ್ರ ಮೇಲೆನೆ ಬಿದ್ದೋಗ್ತಾರೆ. ಅಂಡ್ ಆಗ ನಮ್ಮ ಬಿಯಾಂಕಾ ಬ್ಲೇರ್ ಅವರು ಒಂದು 450 ಫ್ಲಾಶ್ ನ ಕನೆಕ್ಟ್ ಮಾಡಿ ನಾಯಾ ಜಾಕ್ಸ್ ಅವ್ರನ್ನ ಪಿನ್ ಮಾಡಿ ವಾರ್ ಗೇಮ್ ಮ್ಯಾಚ್ಗೆ ಅಡ್ವಾಂಟೇಜ್ ನ ತಗೊಂಡಿದ್ದಾರೆ. ಲಿಟ್ರಲಿ ಗೈಸ್, ಚಾಂಪಿಯನ್ ನ ನಮ್ಮ ಬಿಯಾಂಕಾ ಬ್ಲೇರ್ ಅವರು ಪಿನ್ ಮಾಡಿದ್ದಾರೆ. ಅಂಡ್ ಇಲ್ಲಿ ನಮ್ಮ ಬೇಲಿ ಅವರು ಬಂದು ಬಿಯಾಂಕಾ ಬ್ಲೇರ್ ಅವರಿಗೆ ಹೆಲ್ಪ್ ಮಾಡಿದ್ರಿಂದ ಪ್ರಾಬಬ್ಲಿ ಸ್ಮ್ಯಾಕ್ ಡೌನ್ ನಲ್ಲಿ ನಮ್ಮ ಬೇಲಿ ಅವ್ರನ್ನೇ ಇವರೆಲ್ಲರೂ ಕೂಡ ನಮ್ಮ ಟೀಮಿಗೆ 5ನೇ ಮೆಂಬರ್ ಅಂತ ಆಯ್ಕೆ ಮಾಡಬಹುದು. ಆಕ್ಚುಲಿ ಆಯ್ಕೆ ಮಾಡಾಗಿದೆ, ಯಾಕಂದ್ರೆ ಸ್ಮ್ಯಾಕ್ ಡೌನ್ ಮೊದಲೇ ಟೇಪ್ ಆಗಿದೆ. ನೋಡೋಣ, ಆದ್ರೂ ಕೂಡ ಒಂದ್ಸತಿ ಕಣ್ಣಾಡ್ಸೋದಲ್ಲಿ ಏನು ಕೂಡ ತಪ್ಪಿಲ್ಲ. ಏನೇ ಆಗ್ಲಿ ಗೈಸ್, ಇವತ್ತಿನ ಮಂಡೇ ನೈಟ್ ರೋ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಗೋ ಹೋಮ್ ಎಡಿಷನ್ ರೀತಿ ಇರಲಿಲ್ಲ, ಆದ್ರೂ ಕೂಡ ಒಂದು ಡೀಸೆಂಟ್ ಮಂಡೇ ನೈಟ್ ರೋನ WW ಅವರು ಪುಲ್ ಮಾಡಿದೆ. ನಿಮ್ಗೆ ಅನಿಸ್ತು ಇವತ್ತಿನ ಮಂಡೇ ನೈಟ್ ರೋ? ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಇಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. See you guys in my next video.